ಪಾಪಣ್ಣ ವಿಜಯ ಗುಣ ಸುಂದರಿ ಪನ್ಪುನ ಪ್ರಸಂಗ ನಡಪರನ್ನು.
ಅಂಚನೆ ಇನ್ನಿತ ಯಕ್ಷಗಾನ ಮುಲ್ಪ ವಿಸನ್ಯ ರತ್ನಾಕರ ಅಮೀನ್ ಆರ್ಲ ಬೊಕ್ಕ ಮುಲ್ತ ಗಣೇಶೋತ್ಸವ ಸಮಿತಿದಾಗೆಲ್ಲ ಎಡ್ಡರಿದ್ದು ಈ ಊರ್ದಗಲಿಗೆ ಒಂಜಿ ಮನೋರಂಜನೆ, ಅಂಚನೆ ನಮ್ಮ ಸಂಸ್ಕಾರ ಸಂಸ್ಕೃತಿನ ಒರಿಪವರ ಬೋಡಾದ್ ಮುಲ್ಪ ಒಂಜಿ ಕಾರ್ಯಕ್ರಮ ದೀವೊಂದೇರು. ಒಂದು ಇಂಚೆನೆ ದುಂಬುಲ ನಡತೊಂದು ಇಪ್ಪಡು. ಶ್ರೀರಾಮ ಯಕ್ಷಗಾನ ಕಲಾಭಿಮಾನಿ ಬಳಗ ಅಜಕಾರದ ಮಸ್ತ್ ಬೇಲೆ ಮಲ್ತೊಂದುಂಡು. ಅಂಚನೆ ಒಂದು ಬೇಲೆ ನನಾತ್ ದುಂಬು ಪೋಡು. ಯಕ್ಷಗಾನ ನಮ್ಮೊಂದು ಬದುಕೊಂದು ಪುನಚಿತ್ರ ಕಲಾವಿದರಿಗೆ ಒಂಜಿ ಸಹಕಾರ ಕೊರಡು ಅಂದು ಪಂಡದು. ಅಂಚನೆ ಮಾತೆಲ್ಲ ಊರ್ದಗುಲು ಸಹಕಾರ ಮಲ್ತಂಡನೆ ಈ ನಮನ ಯಕ್ಷಗಾನ ದುಂಬುಕನಾರ ಸಾಧ್ಯ ಉಂಡು. ಯಕ್ಷಗಾನದ ಚಿತ್ರ ಒಂಜಿ ಕಲೆ ಇದಮಟ್ಟ ಪುಟ್ಟುದುಜಿ, ನನ್ನ ಪುಟ್ಟರ ಸಾಧ್ಯ ಲಜ್ಜಿ. ಮಾತಾ ವಿಧತ್ತ ಮನೋರಂಜನೆ ಇಟ್ಟುಂಡು. ಬಣ್ಣಗಾರಿಕೆ, ಭಾಗವತಿಗೆ, ನಾಟ್ಯ, ಅಭಿನಯ ಇಂಚ ಅಂಚ ಈ ಕಲೆ ನನಾತು ಒರಿಯೋಡು. ನಮ್ಮ ಊರ್ದಗಲಿಗೆ ಸಂಸ್ಕಾರ ಸಂಸ್ಕೃತಿ ತೆರೆಯೋಡು. ಇತ್ತ ಒಂತ ಜನ ಬೊಮ್ಮಟ್ ಮತ್ತ ಊರಿಗೆ ಬರ ಶುರು ಮಲ್ದೇರು. ಕಾಂತಾರ ಪಿಕ್ಚರ್ ಬತ್ತಿ ಬೊಕ್ಕ ದೈವ ದೇವರ ಬಗ್ಗೆ ಎಲ್ಲ ಜನಕ್ಲೆಗೊಂತೆ ಇತ್ತ ಮುಟ್ಟಾತನೆ. ಅಂಚನೆ ಈ ಯಕ್ಷಗಾನ ಅಲ್ಲ ಮತ್ತ ಊರ್ದಗಲು ಒಟ್ಟಾದ ಒರಿಪೋಡು ಪಡೆದು ಎಲ್ಲ ರಡ್ಡ ಪಾತ್ರ ಮುಗಿಪ. ನಮಸ್ತೆ.
ದುಂಬುಗ್ಲ ಶ್ರೀರಾಮ ಯಕ್ಷಗಾನ ಕಲಾಭಿಮಾನಿ ಬಳಗ ಕೇವಲ ಯಕ್ಷಗಾನ ಮಾತ್ರ ಅತ್ತು, ದೇಶದ ಬಗ್ಗೆ ಎಲ್ಲ ಸಾಮಾಜಿಕವಾದ್ಲ ಕೆಲಸ ಮಾಡ್ಕೊಂಡು, ಧಾರ್ಮಿಕವಾದ್ಲ ಕೆಲಸ ಮಾಡ್ತಂದು. ಅಶಕ್ತ ಕುಟುಂಬಸ್ಥರಿಗೆಲ್ಲ ಏನ ತೊಂದರೆ ಇತ್ತು ಅಕ್ಲೆಗ್ಲ ಸಹಕಾರ ಕೊರ್ಪುನಂಚಿನ ಒಂಜಿ ಕೆಲಸ ಮಲ್ತೊಂದುಲ್ಲ. ಐತೊಟ್ಟುಗು ಧರ್ಮದ ವಿಚಾರ ಬಂದಾಗ ನಮ್ಮ ಆ ರೀತಿ ಜಾಗೃತಿ ಅವಡು ಬಂದ ಚಿಂತನೆ ಎಲ್ಲ ನಮ್ಮ ಮಲ್ತೊಂದುಲ್ಲ. ದಯಪಂಡ ಹಿಂದೂ ಧರ್ಮ ಒರೆಯೊಡ್ದ ನಮ್ಮ ಮಾತ್ರ ಜಾಗೃತಿಯನ್ನ ಮಾತ್ರ ನಮ್ಮ ಹಿಂದೂ ದೇಶ ಒರಿಯುವಿಗೆ, ಹಿಂದೂ ದೇಶ ಒರೆಯಂಡ ನಮ್ಮ ಮಾತ ಒರಿಯುವಿಗೆ, ದೇಶನ ಇಜ್ಜಿಂದ ಓಲ ಒರಿಯುವಿಗೆ, ದೇಶನ ಒರಿಪವನಂಚಿನ ಧರ್ಮನ ಒರಿಪವನಂಚಿನ ಈ ದೇಶದ ಸಂಸ್ಕೃತಿಯ ಉಂಡ ಅವನು ಒರಿಪವನಂಚಿನ ಕೆಲಸ ನಮ್ಮ ಮಾತ ಮಲ್ಪಡಾಪುಡು. ನಮ್ಮನ ಪಕ್ಷ ಹೂವೇ ಪಡು, ಜಾತಿ ಹೂವೇ ಪಡು, ನಮ್ಮ ಈ ದೇಶದ ಹಿಂದುತ್ವ ಪನ್ಪುನ ಒರಿಪವನಂಚಿನ ಅವಶ್ಯಕತೆ ಉಂಡು. ದೃಷ್ಟಿ ನಮ್ಮ ಮಾತ್ರ ಕೆಲಸ ಮಾಡ್ಕೊಡಂಚಿನ ಅನಿವಾರ್ಯತೆ ಉಂಡು. ದಯಪಂಡ ಪಕ್ಕದ ಬಾಂಗ್ಲಾದ ಪರಿಸ್ಥಿತಿ ನಮ್ಮ ತೂಪ ಆ ರೀತಿ ಹಿಂದುಲೇನ ಆಟ ಮಲ್ಪುಗ ನಮ್ಮ ಉತ್ಸಾಹ ಮಾಡ್ತದೆ. ಆ ರೀತಿ ನಿಕ್ಲೆಗ್ ಸುರುಕಾದ ಸೊನ್ನೆ ಸಂದ ಒಂದು ಈ ಭಾಗಗಳು ಕಾರ್ಯಕ್ರಮ ಮಲ್ಪರ ಮತ್ತು ಸಹಕಾರ ಕೊಡುವಂಚಿನ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾದ ವಿಶ್ವನಾಥ್ ಕುಲಾಲ್ ಮೇಲೆ ವೇದಿಕೆ ಬರಲು ಬಂದು ಎಗ್ಲೆಡ ಗೌರವವನ್ನು ಸ್ವೀಕಾರ ಮಾಡ್ಕೊಂಡು ಬಂದು ವಿನಂತಿ ಮಾಡ್ಕೊಂಡಲ್ಲ. ವಿಶ್ವನಾಥ್ ಕುಲಾಲ್ ನಂಚಿನ ಕರುಣಾಕರ ಕುಲಾಲ್ ನೇರ್ಲ ವೇದಿಕೆಗೆ ಬರಲು ಬಂದು ವಿನಂತಿ ಮಾಡ್ಕೊಂಡಲ್ಲ. ಪಡು ಅಥವಾ ಬೆತೆ ಬೆತೆ ಓಲೆ ಕಾರ್ಯಕ್ರಮ ಪಡು ಎಗ್ಲೆಗೆ ಏನ ಮಲ್ಪಲೆ ಎನ್ನ ಏನೋ ವ್ಯವಸ್ಥೆ ಬೋಡ ಮಲ್ಪೆ ಇನ್ನಿತ ಭೋಜನದ ವ್ಯವಸ್ಥೆ ಚಾತಿನ ವ್ಯವಸ್ಥೆ ಮಂತಿನಾರು ಕೃಷ್ಣ ಕುಲಾಲ್ ಮೇರ್ಲ ವೇದಿಕೆ ಬರಲು ಬಂದು ವಿನಂತಿ ಮಂತಂದಿಲ್ಲ.
ಕರುಣ ಕರುಣಾಕರ್ ಕುಲಾಲ್ ಮೇರೆಗ್ಲ ಪ್ರಶಾಂತ್ ಭಟ್ರು ಮೇರೆ ಗೌರವಾರ್ಪಣೆ ಮಲ್ಪಡು ವಿನಂತಿ ಮಲ್ತೊಂದುಲ್ಲೆ. ಅಂಚನೆ ಇನಿತ ದೇವರ ಪೂಜಾ ಸಾಮಗ್ರಿದ ವ್ಯವಸ್ಥೆ ಮಂತ್ರಿ ಮಂತ್ರಿ ಅಂಚಿನ ಶಂಕರ್ ಮೊಯ್ಲಿ ಬೊಕ್ಕ ಆರ್ನ ಮಗಳು ಆಶಾ ಟೀಚರ್, ಎನ್ನ ಮಗಕ್ಲ ಟೀಚರ್ ಗುರುಕುಲ ಟೀಚರ್ ಆರ್ಲ ವೇದಿಕೆ ಬರೋಡು ಬಂದು ವಿನಂತಿ ಮಲ್ತೊಂದುಲ್ಲೆ. ಶಂಕರ್ ಮೊಯ್ಲಿ ಮೇರ್ಲ ವೇದಿಕೆ ಬರೋಡು ಬಂದು ವಿನಂತಿ ಮಲ್ತೊಂದುಲ್ಲೆ. ಕೋಡೆ ರಾತ್ರಿ ಬಯ್ಯಾಡಿ ಫೋನ್ ಮಾಡ್ತದೆ, ಇಂಚ ಇಂಚ ಒಂಜಿ ಆಟ ಉಂಡು, ಒಂಜಿ ಪೂಜಾ ಸಾಮಗ್ರಿದ ವ್ಯವಸ್ಥೆ ಮಾಡ್ಕೊಡು. ಅವು ಪ್ರೀತಿಡ್ ಒಪ್ಪಂದ.